ಖಲಿಸ್ತಾನ ಪ್ರತ್ಯೇಕ ರಾಷ್ಟ್ರದ ಕೂಗು ಕೆನಡಾದಲ್ಲಿ ಜೋರಾಗಿ ಕೇಳಿಬರ್ತಾ ಇದೆ. ಕೆನಡಾದಿಂದಲೇ ಖಲಿಸ್ತಾನ ಉಗ್ರರು ಭಾರತದ ಮೇಲೆ ಕತ್ತಿ ಮಸೀತಿರೋದು ಗುಟ್ಟಾಗಿ ಉಳಿದಿರೋ ವಿಚಾರವಲ್ಲ. ಕೆನಡಾದಲ್ಲೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯಾಗ್ತಿದ್ದಂತೆ ಭಾರತದ ವಿರುದ್ಧ ಹತ್ತಾರು ಆರೋಪಗಳು ಕೇಳಿಬಂದಿದ್ವು. ಅವತ್ತಿಂದಲೂ ಭಾರತ ಮತ್ತು ಕೆನಡಾದ ನಡುವಿನ ಸಂಬಂಧ ಹದಗೆಟ್ಟಿದೆ. ಇತ್ತೀಚೆಗಷ್ಟೇ ಕೆನಡಾದಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆದು ಹೊಸ ಸರ್ಕಾರವು ಅಸ್ತಿತ್ವಕ್ಕೆ ಬಂದಿದೆ. ಮಾರ್ಕ್ ಕಾರ್ನಿ ನೇತೃತ್ವದ ಲಿಬರಲ್ ಪಾರ್ಟಿಗೆ ಜನರು ಹೆಚ್ಚಿನ ಬೆಂಬಲವನ್ನು ಕೊಟ್ಟಿದ್ದಾರೆ. ಕಾರ್ನಿ ಆಡಳಿತದಲ್ಲಿ ಭಾರತದ ಜೊತೆಗಿನ ಸಂಬಂಧ ಮತ್ತೆ ಹಸಿರಾಗಲಿದೆ ಅನ್ನೋದು ನಿರೀಕ್ಷೆಯಲ್ಲಿದೆ. ಹಾಗೆ ಕೆನಡಾದಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ಸಂಸತ್ತಿಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳಲ್ಲಿ ಪಂಜಾಬಿ ಸಮುದಾಯವು ಪ್ರಮುಖ ಸ್ಥಾನ ಪಡೆದಿರೋದು ಗಮನ ಸೆಳೆದಿದೆ. ಕೆನಡಾದಲ್ಲಿ ಭಾರತೀಯ ಮೂಲದವರ ಒಟ್ಟು ಸಂಖ್ಯೆ ಹದಿನೆಂಟು ಲಕ್ಷಕ್ಕೂ ಅಧಿಕ. ಇನ್ನು ಇದರಲ್ಲಿ ಪಂಜಾಬ್ ಸಮುದಾಯದವರ ಸಂಖ್ಯೆಯೇ ಅರ್ಧಕ್ಕಿಂತ ಜಾಸ್ತಿ ಇದೆ. ಸುಮಾರು ಒಂಬತ್ತು ಪಾಯಿಂಟ್ ಐದು ಲಕ್ಷ ಪಂಜಾಬಿಗಳಿದ್ದು, ಅವರಲ್ಲಿ ಸುಮಾರು ಐದು ಲಕ್ಷ ಮಂದಿ ಸಿಖ್ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಕೆನಡಾದ ಒಟ್ಟು ಜನಸಂಖ್ಯೆಯಲ್ಲಿ ಅಂದಾಜು ಮೂರು ಪರ್ಸೆಂಟ್ನಷ್ಟು ಪಂಜಾಬಿ ಸಮುದಾಯವು ವಿಸ್ತರಿಸಿಕೊಂಡಿದೆ. ಕೆನಡಾದ ಮಾಜಿ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವರ ಆಡಳಿತದಲ್ಲಿ ಭಾರತದ ವಿರುದ್ಧ ಹಲವು ವೇದಿಕೆಗಳಲ್ಲಿ ಗಂಭೀರ ಆರೋಪಗಳನ್ನ ಮಾಡಿದ್ರು. ಖಲಿಸ್ತಾನಿ ನಿಜ್ಜರ್ ಹತ್ಯೆಯನ್ನ ಭಾರತದ ಏಜೆಂಟ್ಗಳು ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಮಾಡಿದ್ರು. ಭಾರತದ ರಾಜತಾಂತ್ರಿಕ ಅಧಿಕಾರಿಗಳನ್ನು ವಜಾಗೊಳಿಸಿದ್ರು. ಇದು ಕೆನಡಾಗೆ ತೆರಳುವ ಭಾರತೀಯರ ಮೇಲೆ ಹಾಗೂ ಕೆನಡಾದಲ್ಲಿರೋ ಭಾರತೀಯ ಸಮುದಾಯದವರ ಮೇಲೂ ಪರಿಣಾಮ ಬೀರಿತ್ತು. ಉಭಯ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಂಬಂಧದಲ್ಲೂ ವ್ಯತ್ಯಾಸ ಉಂಟಾಗಿತ್ತು. ಆದರೆ ಮಾರ್ಕ್ ಕಾರ್ನಿ ಆಡಳಿತದಲ್ಲಿ ಎಲ್ಲವೂ ಸರಿ ಹೋಗಲಿದೆ ಅನ್ನೋ ನಿರೀಕ್ಷೆ ಇದೆ. ಕೆನಡಾದಲ್ಲಿ ಪಂಜಾಬಿ ಸಮುದಾಯದ ಪ್ರಭಾವ, ಭಾರತೀಯ ಮೂಲದ ಇಪ್ಪತ್ತೆರಡು ಅಭ್ಯರ್ಥಿಗಳ ಗೆಲುವು. ಎರಡ್ ಸಾವಿರದ ಇಪ್ಪತ್ತೈದರ ಕೆನಡಾ ಫೆಡರಲ್ ಚುನಾವಣೆಯಲ್ಲಿ ಪಂಜಾಬಿ ಸಮುದಾಯವು ದೊಡ್ಡ ಸಾಧನೆ ಮಾಡಿದೆ. ದಾಖಲೆಯ ಸಂಖ್ಯೆಯಲ್ಲಿ ಅಂದರೆ ಬರೋಬ್ಬರಿ ಇಪ್ಪತ್ತೆರಡು ಪಂಜಾಬಿ ಮೂಲದ ಅಭ್ಯರ್ಥಿಗಳು ಕೆನಡಾದ ಸಂಸತ್ಗೆ ಆಯ್ಕೆಯಾಗಿದ್ದಾರೆ. ಇದು ಕೆನಡಾದ ರಾಜಕೀಯದಲ್ಲಿ ಪಂಜಾಬಿ ಸಮುದಾಯದ ಪ್ರಭಾವ ಹೆಚ್ಚುತ್ತಿರೋದನ್ನು ತೋರಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಕೆನಡಾ ಫೆಡರಲ್ ಚುನಾವಣೆ ಸಿಖ್ ಸಮುದಾಯಕ್ಕೆ ಒಂದು ಮೈಲಿಗಲ್ಲು. ಈ ಚುನಾವಣೆಯಲ್ಲಿ ಪಂಜಾಬ್ ಮೂಲದ ಇಪ್ಪತ್ತೆರಡು ಅಭ್ಯರ್ಥಿಗಳು ಗೆದ್ದು ಸಂಸತ್ತಿಗೆ ಆಯ್ಕೆಯಾಗಿದ್ದಾರೆ. ಇದು ಕೆನಡಾ ಸಂಸತ್ನಲ್ಲಿ ಶೇಕಡ ಆರಕ್ಕಿಂತಲೂ ಹೆಚ್ಚು. ಈ ಮೂಲಕ ಕೆನಡಾದ ರಾಜಕೀಯದಲ್ಲಿ ಪಂಜಾಬಿ ಸಮುದಾಯದ ಪ್ರಭಾವ ಹೆಚ್ಚಾಗಿದೆ. ಕೆನಡಾದ ಬ್ರಾಂಪ್ಟನ್ ನಗರದಲ್ಲಿ ಸಿಖ್ ಸಮುದಾಯದವರ ಸಂಖ್ಯೆ ಹೆಚ್ಚಿದೆ. ಇಲ್ಲಿನ ಐದು ಕ್ಷೇತ್ರಗಳಲ್ಲಿ ಪಂಜಾಬ್ ಮೂಲದ ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಈ ಪೈಕಿ ಲಿಬರಲ್ ಮತ್ತು ಕನ್ಸರ್ವೇಟಿವ್ ಪಕ್ಷಗಳ ಅಭ್ಯರ್ಥಿಗಳು ಸೇರಿದ್ದಾರೆ. ಸಿಖ್ ಸಮುದಾಯ ತಮ್ಮ ಅಭ್ಯರ್ಥಿಗಳ ಗೆಲುವನ್ನು ಸ್ವಾಗತಿಸಿದೆ. ಆದರೆ ಖಲಿಸ್ತಾನ್ ಪರವಾದ ಧೋರಣೆಗಳನ್ನು ಹೊಂದಿರುವ, ಭಾರತದ ವಿರುದ್ಧ ಕಿಡಿಕಾರುವ ಎನ್ಡಿಪಿ ಪಾರ್ಟಿಯ ಜಗ್ಮೀತ್ ಸಿಂಗ್ ಸೋಲು ಕಂಡಿದ್ದಾರೆ.
ಜಗ್ಮೀತ್ ಸಿಂಗ್ ತಮ್ಮ ಸೋಲಿನ ಬಳಿಕ ಎನ್ಡಿಪಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಬ್ರಾಂಪ್ಟನ್ ನಾರ್ತ್ನಲ್ಲಿ ಲಿಬರಲ್ ಪಕ್ಷದ ರೂಬಿ ಸಹೋಟಾ ಕನ್ಸರ್ವೇಟಿವ್ ಪಕ್ಷದ ಅಮನ್ದೀಪ್ ಜಡ್ಜ್ ಅವರನ್ನು ಮಣಿಸಿ ಸಂಸತ್ತಿಗೆ ಆಯ್ಕೆಯಾಗಿದ್ದಾರೆ. ಬ್ರಾಂಪ್ಟನ್ ಈಸ್ಟ್ನಲ್ಲಿ ಲಿಬರಲ್ ಪಕ್ಷದ ಮನಿಂದರ್ ಸಿಧು ಕನ್ಸರ್ವೇಟಿವ್ ಪಕ್ಷದ ಬಾಬ್ ದೋಸಾಂಜ್ ಅವರನ್ನು ಸೋಲಿಸಿದ್ದಾರೆ. ಅದೇ ರೀತಿ ಕನ್ಸರ್ವೇಟಿವ್ ಪಕ್ಷದ ಸುಖ್ದೀಪ್ ಕಾಂಗ್ ಬ್ರಾಂಪ್ಟನ್ ಸೌತ್ನಲ್ಲಿ ಲಿಬರಲ್ ಪಕ್ಷದ ಸೋನಿಯಾ ಸಿಧು ಅವರನ್ನು ಸೋಲಿಸಿ ಕೆನಡಾ ಸಂಸತ್ತನ್ನು ಪ್ರವೇಶಿಸಿದ್ದಾರೆ. ಬ್ರಾಂಪ್ಟನ್ನಲ್ಲಿ ಮಾತ್ರವಲ್ಲದೆ ಬೇರೆ ಕಡೆಗಳಲ್ಲೂ ಪಂಜಾಬಿ ಕೆನಡಿಯನ್ ಅಭ್ಯರ್ಥಿಗಳು ಜಯ ಸಾಧಿಸಿದ್ದಾರೆ. ಅನುಭವಿ ರಾಜಕಾರಣಿ ಅನಿತಾ ಆನಂದ್ ಓಕ್ವಿಲೆ ಈಸ್ಟ್ನಲ್ಲಿ ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಬರ್ದಿಶ್ ಚೆಗರ್ ವಾಟರ್ಲೂನಲ್ಲಿ ಜಯ ಸಾಧಿಸಿದ್ದಾರೆ. ಲಿಬರಲ್ ಪಕ್ಷದಿಂದ ಗೆದ್ದ ಇತರ ಅಭ್ಯರ್ಥಿಗಳೆಂದರೆ ಅಂಜು ದಿಲ್ಲೋನ್, ಸುಖ್ ಧಲಿವಾಲ್, ರಂದೀಪ್ ಸರೈ, ಪರಂ ಬೈನ್ಸ್. ಕನ್ಸರ್ವೇಟಿವ್ ಪಕ್ಷದಿಂದ ಜಸ್ರಾಜ್ ಹಲ್ಲನ್, ದಲ್ವಿಂದರ್ ಗಿಲ್, ಅಮನ್ ಪ್ರೀತ್ ಗಿಲ್, ಅರ್ಪನ್ ಖನ್ನಾ, ಟಿಮ್ ಉಪ್ಪಲ್, ಪರ್ಮ್ ಗಿಲ್, ಸುಖ್ಮನ್ ಗಿಲ್, ಜಗ್ಶರಣ್ ಸಿಂಗ್ ಮಹಲ್, ಹರ್ಬ್ ಗಿಲ್ ಕೆನಡಾ ಚುನಾವಣೆಯಲ್ಲಿ ಗೆಲುವಿನ ನಗೆ ಬೀರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಕೆನಡಾದ ಫೆಡರಲ್ ಚುನಾವಣೆಯಲ್ಲಿ ಇಪ್ಪತ್ತೆರಡು ಸಿಖ್ ಸಮುದಾಯದ ಅಭ್ಯರ್ಥಿಗಳ ಗೆಲುವು ಕೆನಡಾದ ರಾಜಕಾರಣದಲ್ಲಿ ಭಾರತೀಯ ಸಮುದಾಯದ ಪ್ರಭಾವಕ್ಕೆ ಸಾಕ್ಷಿ ಒದಗಿಸಿದೆ. ಸಿಖ್ ಸಮುದಾಯವು ಕೆನಡಾದಂಥ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನೀತಿಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರೋದು ವಿಶೇಷವೇ ಸರಿ.